ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಕೆಲವೊಬ್ಬರಿಗೆ ಶತ್ರುಗಳ ಕಾಡಾಟ ವಿಪರೀತವಾಗಿ ಬಹಳಷ್ಟು ಆಘಾತಗಳನ್ನು ತಂದು ಕೊಡ್ತಾ ಇರ್ತದೆ. ನಾನು ಹಿಂದೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದೀನಿ ಶತ್ರು ಕಿರಿಕಿರಿ ಪೀಡನೆಗೆ ಅಥವಾ ಶತ್ರುಗಳನ್ನು ಮಟ್ಟ ಹಾಕ್ತಕ್ಕಂಥ ಒಂದು ಕೆಲವೊಂದು ವಿಷಯಗಳನ್ನು ತಿಳಿಸಿದ್ದೆ. ಆದರೂ ಸಹ ಇದು ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಒಂದು ಕಡೆ ಶತ್ರುವಿನ ಮನೆ ಬಾಗಿಲು ಹೋಗಲಿಕ್ಕೆ ನಿಮಗೊಂದು ರೀತಿಯಲ್ಲಿ ಭಯ, ಉದ್ವೇಗ ಅನ್ನೋದು ಶುರು ಆಗುತ್ತೆ. ಅವರನ್ನು ನೋಡಿದ್ರೆ ನಿಮಗೆ ನಡುಕನೆ ಬಂದುಬಿಡುತ್ತೆ. ಅಥವಾ ಅವನ ಒಂದು ಕುಕೃತ್ಯದಿಂದನೋ ಅಥವಾ ಅವನ ಒಂದು ಮನಸ್ಥಿತಿಯಿಂದನೋ ನಿಮ್ಮಲ್ಲಿ ಒಂದು ರೀತಿಯಲ್ಲಿ ಅವನು ಕಂಡ್ರೆ ಆತಂಕ, ಭಯಗ್ರಸ್ತ ವಾತಾವರಣ ಇವೆಲ್ಲ ಮನೆ ಮಾಡಿರ್ತದೆ. ಇದು ಮುಖ್ಯವಾಗಿ ನೋಡಿ, ಶತ್ರುವಿನ ಒಂದು ಉಪಟಳ, ಉಪದ್ರವ ಅಥವಾ ಆ ಒಂದು ಬೇಗುದಿ ಏನಿದೆ ನಿಮ್ಮ ಮೇಲೆ ಅವನ ಒಂದು ಪರಿಣಾತ್ಮಕವಾದಂತಹ ಪ್ರಹಾರಗಳು ಏನು ನಡೀತಾ ಇರ್ತದೆ, ಇವುಗಳು ನಿಮ್ಮನ್ನು ಅಲ್ಲೋಲ ಕಲ್ಲೋಲ ಆಗಿ ಮಾಡ್ತಾ ಇರುತ್ತೆ. ಉದಾಹರಣೆಗೆ ಅವನ ಹತ್ರ ಬಹಳಷ್ಟು ಸಂಪತ್ತು, ಐಶ್ವರ್ಯ ಎಲ್ಲನೂ ಇದ್ರೂ ಕೂಡ ನಿಮ್ಮ ಬೆಳವಣಿಗೆ ಅವನಿಗೆ ಸಹಿಸ್ಲಿಕ್ಕಾಗಲ್ಲ. ನೀವೊಂದು ಒಳ್ಳೆ ದಾರಿಗೆ ಹೋಗ್ತಾ ಇದ್ದೀನಿ, ಏನೋ ಒಂದು ಗೆಲುವು ಪಡಿತಾ ಇದ್ದೀರಾ, ಯಾವುದೋ ಒಂದು ಮಾರ್ಗದಲ್ಲಿ ಒಂದು ಒಳ್ಳೆ ಚೇತನ ಕಾಣ್ತಾ ಇದ್ದೀರಾ ಜೀವನ ಅಂದ ತಕ್ಷಣ ಇಲ್ಲದೆ ಇರೋ ಹೊಟ್ಟೆಗಿಚ್ಚು ಅವನಲ್ಲಿ ಬಂದ್ಬಿಡುತ್ತೆ. ಯಾಕಂದರೆ ತಾನು ಬೆಳವಣಿಗೆ ಆಗದೇ ಇದ್ರೂ ಪರವಾಗಿಲ್ಲ, ಆತ ಉದ್ಧಾರ ಆಗಬಾರ್ದು, ಇಂಥ ಒಂದು ವಿಲಕ್ಷಣವಾದಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡಿರ್ತಾರೆ ಇಂಥ ಶತ್ರು ಕಿರಿಕಿರಿ ಕಾಡಾಟ ಇರ್ತಕ್ಕಂಥ ಜನಗಳು ಅಥವಾ ಈ ಶತ್ರು ಪೀಡನೆ ಅಂತ ಮಾಡ್ತಕ್ಕಂಥ ಜನಗಳು. ಇವರನ್ನ ಯಾವ ರೀತಿಯಲ್ಲಿ ಅಂಕುಶದಲ್ಲಿಡಬೇಕು? ಶತ್ರು ನಿಮ್ಮನ್ನು ಕಂಡ್ರೆ ಅವನಲ್ಲಿ ನಡುಕ ಶುರು ಆಗಬೇಕು. ಆ ಒಂದು ಸರಳವಾದಂಥ ವಿಧಾನವನ್ನು ತಂತ್ರ ಸ್ವರೂಪವಾಗಿ ನಾನು ತಿಳಿಸ್ತಾ ಇದ್ದೇನೆ. ಇದನ್ನ ಮಾಡೋದ್ರಿಂದ ಖಂಡಿತ ಒಂದು 21 ದಿನದ ಒಳಭಾಗದಲ್ಲಿ ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರೋದಿಲ್ಲ. ನಿಮ್ಮನ್ನು ಕಂಡ್ರೆ ಅವನಲ್ಲಿ ಒಂದು ಹೆದರಿಕೆ ಅನ್ನೋದು ಶುರು ಆಗಿರುತ್ತೆ. ಅವನು ನಡುಗಿ ಮೂಲೆಗೆ ಸೇರುವಂಥ ಒಂದು ವ್ಯವಸ್ಥೆ ನಾವು ಕಾಣ್ಬೋದು. ಅಂತಹ ದಿವ್ಯತೆ ಇರತಕ್ಕಂಥ, ಬಲಿಷ್ಠವಾಗಿರ್ತಕ್ಕಂಥ ಈ ಒಂದು ವಿಷಯವನ್ನು ತಾವು ಮಾಡಿ ನೋಡಿ, ಖಂಡಿತ ಇದರಿಂದ ಬಹಳಷ್ಟು ಉತ್ತಮವಾದಂತಹ ಪ್ರಯೋಜನಕಾರಿ ಅಂಶಗಳನ್ನು ಪಡಿಬೋದು. ಯಾಕಂತಂದರೆ ಹೋಗುವಂಥ ದಾರಿ, ಬರುವಂಥದ್ದು ದಾರಿ, ಜೀವನ ನಡೆಸುವಂಥದ್ದು ಯೋಜನೆ ಯೋಚನೆ ಎಲ್ಲವೂ ನಿಮ್ಮದೇ ಆಗಿದ್ದಾಗ ಇನ್ನೊಬ್ರಿಗೆ ಹೆದರ್ಕೊಂಡು ಜೀವನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅಥವಾ ಈ ಶತ್ರುಗಳಿಂದ ಕಾಡಾಟ ಶುರುವಾಗಿ ನಿಮ್ಮ ಜೀವನವನ್ನು ನೀವು ಅಧಪತನ ಮಾಡಿಕೊಂಡು ಹೋಗ್ತಾ ಇದ್ರೆ ಅದು ಸರಿ ಇರೋದಿಲ್ಲ. ಬೇಕಂತಲೇ ಕಾಡಾಟ ಕೊಡ್ತಕ್ಕಂಥದ್ದು, ಏನೋ ಒಂದು ಮನೆ ಕಟ್ತೀರ, ಅಲ್ಲೂ ಸಹ ಕಲ್ಲು ಹಾಕೋದು ಬಂದು, ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಅಲ್ಲೂ ಸಹ ಸಮಸ್ಯೆ ಮಾಡ್ಬೋದು. ಶುಭ ಕಾರ್ಯಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ, ಅಲ್ಲೂ ಸಹ ಬಂದು ನಿಮ್ಮ ಬಗ್ಗೆ ಇಲ್ಲದೆ ಇರತಕ್ಕಂಥ ಅವಮಾನ ಅಪಮಾನ ಮಾಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿಮ್ಮ ಒಂದು ಏಳಿಗೆ ಕಾಣದೆ ಸರ್ವನಾಶ ಆಗಬೇಕೆಂಬತಕ್ಕಂಥದ್ದು ಆತನ ಒಂದು ಮನಸ್ಸಿನ ಉದ್ದೇಶ ಆಗಿರ್ತದೆ. ಆ ಉದ್ದೇಶ ಮೊದಲೇ ಅರ್ಥಕೊಂಡು ನೀವು ನಿಮ್ಮ ವಿಚಾರದಲ್ಲಿ ಹುಷಾರಾಗಿದ್ರೆ ಬಹಳ ಒಳ್ಳೆಯದು.
ಕೆಲವೊಬ್ಬರು ಹಿತಶತ್ರುಗಳು ಅನ್ನೋದಿರ್ತಾರೆ, ಅಹಿತ ಮಾಡಲಿಕ್ಕೆ ಅವರು ಇರ್ತಾರೆ, ನೋಡಲಿಕ್ಕೆ ಮಾತ್ರ ಬಹಳ ಸೌಮ್ಯವಾಗಿ, ಆದರೆ ಬಗಲಲ್ಲಿ ಚೂರಿ ಎಂಬುದಾಗಿ ಹೇಳ್ತೇವೆ. ಇಂತಹ ಒಂದು ಶತ್ರುಗಳು ಸಹ ಇರ್ತಾರೆ. ಆದರೆ ಈ ತಂತ್ರ ನೋಡಿ ನಿಮಗೆ ಬಹಳಷ್ಟು ಯಶಸ್ಸನ್ನು ತಂದುಕೊಡುತ್ತೆ. ಶತ್ರು ಮತ್ಸರ, ಶತ್ರುಗಳ ಅಸೂಯೆ, ಶತ್ರುಗಳ ಉಪದ್ರವ, ಉಪಟಳ ಅಥವಾ ಶತ್ರುವಿನ ಒಂದು ಬಗೆಯ ಭಯದ ಭಾವನೆ ನಿಮ್ಮಲ್ಲಿ ಮನೆ ಮಾಡಿದರೆ ಖಂಡಿತ ಈ ಪರಿಹಾರವನ್ನು ಮಾಡಿ. ನೋಡಿ ವೀಕ್ಷಕರೇ, ಇದು ನೋಡಿ ಜಾಲಿ ಮರ ಎಂಬುದಾಗಿ ನಾವು ನೋಡಿರ್ತೇವೆ. ಜಾಲಿ ಮರ ಸ್ವಲ್ಪ ದೊಡ್ಡದಾಗಿ ಬೃಹದಾಕಾರವಾಗಿ ಬೆಳೆಯಿರ್ತಕ್ಕಂಥ ಈ ಜಾಲಿ ಮರವನ್ನು ಹುಡುಕಿ, ಈ ಸರ್ಕಾರಿ ಜಾಲಿ ಎಂಬುದಾಗಿ ಹೇಳ್ತೀವಿ, ಸಣ್ಣ ಸಣ್ಣ ಸಣ್ಣದಾಗಿರ್ತದೆ, ಅದು ಬೇಡ. ಬೃಹತ್ತಾಗಿರ್ತಕ್ಕಂಥ ಮರದ ಸ್ವರೂಪ ಇರತಕ್ಕಂಥ ಈ ಜಾಲಿಯನ್ನು ತಾವು ಹುಡುಕಿ ಆ ಮರದ ಬಳಿಯಲ್ಲಿರ್ತಕ್ಕಂಥ ಮಣ್ಣನ್ನು, ಅಂದರೆ ಆ ಒಂದು ಏನು ಬೇರುಗಳು ಹೋಗಿರ್ತದೆ ಆ ಜಾಗದಲ್ಲಿ ತಾವೊಂದಷ್ಟು ಮಣ್ಣನ್ನು ತೆಗೆದುಕೊಳ್ಳಿ, ಒಂದು ಮುಷ್ಟಿನೋ ಒಂದೆರಡು ಮುಷ್ಟಿನೋ ಕೈಯಿಂದ ತೆಗೆದುಕೊಂಡು ಅದನ್ನು ಉಪ್ಪು ನೀರಲ್ಲಿ ಆ ಮಣ್ಣನ್ನು ತೆಗೆದು ಅದರಲ್ಲಿರ್ತಕ್ಕಂಥ ಕಲ್ಲೆಲ್ಲ ತೆಗೆದು ಹಾಕಿ ಅದನ್ನು ಸಂಪೂರ್ಣವಾಗಿ ಬರೀ ಮರಳು ಮರಳಾಗಿರ್ಬೇಕು ಅಂಥ ಒಂದು ಸ್ಥಿತಿಯನ್ನು ತಯಾರು ಮಾಡಿ ಅದಕ್ಕೆ ಉಪ್ಪು ನೀರನ್ನು ಮಿಶ್ರಣ ಮಾಡಿ. ಆ ಉಪ್ಪು ನೀರನ್ನು ಮಿಶ್ರಣ ಮಾಡಿದ ನಂತರ ಕಪ್ಪು ಹಲಗೆಯನ್ನು ತೆಗೆದುಕೊಳ್ಳಿ, ಸ್ಲೇಟ್ ಎಂಬುದಾಗಿ ಹೇಳ್ತೀವಿ, ಕಪ್ಪು ಹಲಗೆ. ಆ ಹಲಗೆಯ ಮೇಲೆ ಏನು ಈ ಮಣ್ಣಿಂದ ತಾವು ಉಪ್ಪು ನೀರನ್ನು ಮಿಶ್ರಣ ಮಾಡಿರ್ತಾರೆ, ಪೇಸ್ಟ್ ರೀತಿ ಆಗಿರ್ತದೆ. ಅದರಲ್ಲಿ ನಿಮ್ಮ ಒಂದು ವಿಚಾರದಲ್ಲಿ ದೈನಂದಿನ ಜೀವನಕ್ಕೆ ತೊಂದರೆ ಮಾಡ್ತಾ ಇರ್ತಕ್ಕಂತಹ, ಕಾಡಾಟ ಕೊಡ್ತಾ ಇರ್ತಕ್ಕಂಥ ಶತ್ರುವಿನ ಹೆಸರನ್ನು ತಾವು ಬರೀರಿ. ಈ ಹೆಸರನ್ನು ಆ ಮಣ್ಣಿನಿಂದ ಬರೆದು ದಿನ ಅದಕ್ಕೆ ಕೆಂಪು ಹೂಗಳನ್ನು ಹಾಕ್ತಾ ಹೋಗ್ಬೇಕಾಗುತ್ತೆ. ಕೆಂಪು ಹೂಗಳು ಅದರ ಮೇಲೆ ಹಾಕ್ತಾ ಹೋಗಿ ಪ್ರತಿದಿನ ಬೆಳಗ್ಗೆ ಸಂಜೆ ಉಪ್ಪು ನೀರನ್ನು ಅದರ ಮೇಲೆ ಸಿಂಪಡಿಸ್ತಾ ಹೋಗಿ, ಪ್ರೋಕ್ಷಣೆ ಮಾಡ್ತಾ ಹೋಗಿ. ಇದು ಏನಂತಂದರೆ ಆ ಉಪದ್ರವ ಶಮನ ಆಗಬೇಕು. ಆ ಕೆಂಪು ಕುಜತತ್ವದಲ್ಲಿರ್ತಕ್ಕಂಥದ್ದು ಅವನಲ್ಲಿ ಒಂದು ಭಯ ಉದ್ಭವ ಮಾಡಬೇಕು. ಈ ರೀತಿ ಕನಿಷ್ಠ ಪಕ್ಷ ತಾವು 21 ದಿನಗಳ ಕಾಲ ತಾವು ಮಾಡಿ. ಇದರಿಂದ ಖಂಡಿತವಾಗಿ ಶತ್ರುವಿಗೆ ನಿಮ್ಮ ಬಗ್ಗೆ ಇರ್ತಕ್ಕಂತಹ ಕೆಲವೊಂದು ಏನು ದೊಡ್ಡದಾದಂತಹ ಒಂದು ದ್ವೇಷದ ಭಾವನೆ ಇವೆಲ್ಲ ಹೋಗಿ, ಅಥವಾ ಯಾರು ಏನು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ದುರಹಂಕಾರದಲ್ಲಿ ಹೋಗ್ತಾ ಇರ್ತಾನಲ್ಲ, ಆತ ಮೂಲೆಗೆ ಬೀಳ್ತಾನೆ. ನಿಮ್ಮನ್ನು ಕಂಡ್ರೆ ಅವನು ನಡುಕ ಶುರು ಆಗುತ್ತೆ. ನಿಮ್ಮ ಬಗ್ಗೆ ಕನಸಿನಲ್ಲೂ ಆಲೋಚನೆ ಮಾಡಲಿಕ್ಕೆ ಅವನು ಭಯ ಪಡಬೇಕು. ಇಂಥ ಒಂದು ವಿಚಾರದಿಂದ ತಾವು ಮಾಡಿ. ಇದೆಲ್ಲ ಮಾಡಿದ ನಂತರ ಆ ಹಲಿಗೆಯನ್ನು 21 ದಿನದ ಬಳಿಕ ಹರಿಯುವಂಥ ನೀರಿಗೆ ಬಿಡಿ. ಈ ತಂತ್ರವನ್ನು ಆದಷ್ಟು ತಾವು ಹುಣ್ಣಿಮೆ ದಿವಸ ಅಥವಾ ಅಮಾವಾಸ್ಯೆ ದಿವಸದಿಂದ ಪ್ರಾರಂಭ ಮಾಡಬೇಕು. ಖಂಡಿತ ಮಾಡಿ. ನಿಮ್ಮ ಶತ್ರು ನಿಮ್ಮ ಒಂದು ವಿಚಾರದಲ್ಲಿ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡದೆ ಅವನ ಒಂದು ಸ್ಥಿತಿ ಹೀನಾಯವಾಗಿ ಕಳಪೆಯಾಗಿ ನಿಮ್ಮ ಬಗ್ಗೆ ಆಲೋಚನೆ ಮಾಡದಿರ್ತಕ್ಕಂಥ ಒಂದು ವ್ಯವಸ್ಥೆಗೆ ಹೋಗ್ತಾನೆ. ಇಂತಹ ಶತ್ರು ಕಾಡಾಟ ನೋಡಿ, ಯಾವುದಾದ್ರೂ ಒಂದು ರೀತಿಯಲ್ಲಿ ಬಂದೇ ಬರುತ್ತೆ. ಯಾವುದೋ ಒಂದು ಮನೆ ತಗೋತೀವಿ, ಆಸ್ತಿ ತಗೋತೀವಿ, ಅಥವಾ ಏನೋ ಜನ ಅನ್ನೋರಾಗಿ ಒಂದಷ್ಟು ಜನಗಳಲ್ಲಿ ಮಿಂಗಲಾಗ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಬಂಧಗಳಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಸ್ವರೂಪ ಯಾವುದೋ ಒಂದು ಹಂತದಲ್ಲಿ ಏನೋ ಒಂದು ಬಾಯಿ ತಪ್ಪು ಯಾರಿಗೂ ಏನೋ ಹೇಳಿರ್ತಾರೆ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡೇ ನಡೆಸುವಂಥ ಒಂದು ವಿಷಯ. ಕೆಲಸ ಮಾಡುವಂಥ ಸ್ಥಳದಲ್ಲಿ ಅಥವಾ ಹೋಗೋ ಬರೋ ದಾರಿಯಲ್ಲಿ ಹೊಟ್ಟೆ ಕಿಚ್ಚು ಮುಖ್ಯವಾಗಿ. ಅಂದರೆ ನೀವೆಲ್ಲೋ ಏಳಿಗೆ ಆಗ್ತಾ ಇದ್ದೀರ ಅಂದರೆ ನಿಮ್ಮ ಹಿಂದೆ ಶತ್ರುಗಳ ಉದ್ಭವ ಅದು ಅನ್ನೋದು ಅರ್ಥ. ಇಂತಹ ಒಂದು ಸ್ಥಿತಿಗತಿಗಳಿಂದನೂ ಸಹ ಹೆಚ್ಚಾಗ್ತಿರುತ್ತೆ. ಈ ಶತ್ರುಗಳ ಒಂದು ಕಲ್ಪನೆ ಏನಿದೆ ಅದು ಅಷ್ಟು ಸುಲಭವಾಗಿ ಬಗೆಹರಿಯೋದಲ್ಲ. ಕೆಲವೊಬ್ಬರು ಕೆಲವೊಂದು ರೀತಿಯಾದಂತಹ ತೊಂದರೆಗಳಿಗೆ ಸದಾ ಕಾಲ ಯೋಚನೆ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಏನಂತಂದರೆ ಮುಂದೆ ಒಳ್ಳೆ ರೀತಿಯಲ್ಲೇ ಇದ್ದು ಹಿಂದೆ ಬೆನ್ನಿಂದೆ ಚೂರಿ ಹಾಕ್ತಕ್ಕಂಥ ಕೆಲವೊಂದು ತಂತ್ರೋಪಾಯಗಳನ್ನು ಸಹ ಮಾಡ್ತಾ ಇರ್ತಾರೆ. ಈ ತಂತ್ರ ಮಾಡುವಾಗಲೂ ಅಷ್ಟೇ, ನಿಮಗೆ ಯಾರು ಶತ್ರು, ಯಾರು ಅವ್ರು ಏನು ನಿಜವಾಗ್ಲೂ ಶತ್ರುನ ಅಥವಾ ಸುಳ್ಳ ನಿಮಗೆ ಅರ್ಥ ಆಗೋದಿಲ್ಲ. ಆದರೂ ನೀವು ಅದನ್ನು ಆಲೋಚನೆ ಮಾಡಿ, ಅಭ್ಯಾಸ ಮಾಡಿ, ಯೋಚನೆ ಮಾಡಿ, ಅದರ ಬಗ್ಗೆ ಸಂಪೂರ್ಣ ತಿಳ್ಕೊಂಡು ಈ ತಂತ್ರವನ್ನು ಮಾಡಿ. ಇದನ್ನು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಪ್ರಾರಂಭ ಮಾಡಿ 21 ದಿನದ ನಂತರ ಇದನ್ನು ನೀರಿಗೆ ವಿಸರ್ಜನೆ ಮಾಡುವುದರಿಂದ ಖಂಡಿತ ನಿಮ್ಮ ಶತ್ರುವಿನ ಒಂದು ಏನು ತೊಂದರೆ ಅನುಭವಿಸ್ತಾ ಇದ್ದೀರಾ ಅವೆಲ್ಲವೂ ಸಹ ಸಮಾಪ್ತಿಯಾಗಿ ಅವನು ನಡಗಬೇಕು, ಶತ್ರು ನಿಮ್ಮನ್ನು ಕಂಡ್ರೆ ಗಡಗಡ ನಡಗಬೇಕು ಅಂಥ ಒಂದು ಸ್ಥಿತಿಯನ್ನು ತರುವಂಥ ಒಂದು ವ್ಯವಸ್ಥೆ ಈ ಸರಳವಾದಂತಹ ತಂತ್ರದಲ್ಲಿದೆ. ಆದಷ್ಟು ಮಾಡಿ, ಖಂಡಿತ ಇದರಿಂದ ಉತ್ತಮವಾದಂತಹ ಫಲಿತಾಂಶವನ್ನು ಪಡೀರಿ ಎಂಬುದಾಗಿ ಹೇಳ್ತಾ ಇದ್ದೇನೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ವಿಳಾಸ ಬಂದು ಈ university quarters circle, Bengaluru, Jnanabharathi ಇಲ್ಲಿದೆ. ನೇರವಾಗಿ ಬರ್ಬೋದಾಗಿದೆ. ಕರೆ ಮಾಡಿ ಮೊದಲೇ ತಾವು ಏನು ಅಪಾಯಿಂಟ್ಮೆಂಟ್ ತೊಗೊಂಡು ಬರಬೇಕು. ಅಥವಾ ದೂರದ ಊರಿನಲ್ಲಿರ್ತೀರ, ಬರಲಿಕ್ಕಾಗಲ್ಲ ಅಂಥವ್ರು ಸಹ ಫೋನಿನ ಮೂಲಕ ವಿಚಾರಿಸ್ಬೋದು, ತಿಳ್ಕೊಳ್ಬೋದಾಗಿದೆ. ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಳಿತನ್ನೇ ಮಾಡೋಣ, ತಿಳಿಯುವಂತಹ ವಿಚಾರ, ತಿಳಿದಿರುವಂಥದ್ದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇರೋಣ, ತಿಳಿದೇ ಇರೋದನ್ನ ತಿಳಿಯೋಣ, ಅಷ್ಟೇ ನಮ್ಮ ಜೀವನದ ಉದ್ದೇಶ. ಎಲ್ಲರಿಗೂ ಸಹ ಶುಭವಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.